ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ SYS ಕರ್ನಾಟಕ ಇಸಾಬ ಸಾಂತ್ವನ ತಂಡದ ವತಿಯಿಂದ ಬುಧವಾರ ನಗರದ ಪ್ರಮುಖ ಕಡೆ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ಸಾಮಾಜಿಕ ಸೇವೆ ಹಾಗೂ ಬಡವರಿಗೆ ಸಹಕಾರ ಮಾಡಿಕೊಂಡು ಬರುತ್ತಿರುವ SYS ಕರ್ನಾಟಕ ಇಸಾಬ ಸಾಂತ್ವನ ಸಾಗರ ಶಾಖೆ ತಂಡದ ಯುವಕರು ಬುಧವಾರ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ನಗರದ ಬಿಎಚ್ ರಸ್ತೆಯ ಬಸ್ ನಿಲ್ದಾಣ, ಸೊರಬ ರಸ್ತೆಯ ಬಸ್ ನಿಲ್ದಾಣ, ಶಿವಮೊಗ್ಗ ರಸ್ತೆಯ ಬಸ್ ನಿಲ್ದಾಣ ಸೇರಿದಂತೆ ವಿವಿಧ ಕಡೆಯ ಬಸ್ ನಿಲ್ದಾಣಗಳ ಸ್ವಚ್ಛತಾ ಕಾರ್ಯ ಮಾಡುವ ಮೂಲಕ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. SYS ಕರ್ನಾಟಕ ಇಸಾಬ ಸಾಂತ್ವನ ತಂಡ ರಾಜ್ಯಾದ್ಯಂತ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಸಹ ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದೆ. ತಂಡದ ಹಿರಿಯರಾದ ಎಪಿ ಉಸ್ತಾದ್ ರವರ ಮಾರ್ಗದರ್ಶನದಲ್ಲಿ ಈ ಒಂದು ತಂಡ ರಾಜ್ಯಾದ್ಯಂತ ಉತ್ತಮ ಕಾರ್ಯ ಮಾಡಿಕೊಂಡು ಬರುತ್ತಿರುವುದು, ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿರುವುದು ಉದಾಹರಣೆ ಇದೆ. SYS ಕರ್ನಾಟಕ ಇಸಾಬ ಸಾಂತ್ವನ ತಂಡದ ಜಿಲ್ಲಾ ಹಾಗೂ ತಾಲೂಕು ಕಾರ್ಯದರ್ಶಿ ಅಬ್ದುಲ್ ವಾಹಿದ್ ಮಾತನಾಡಿದ್ದು ಹೀಗೆ.
ಇದು ನಮ್ಮ SYS ಕರ್ನಾಟಕ ರಾಜ್ಯ ಇದರ ವತಿಯಿಂದ, SYS ಸಾಗರ ಯೂನಿಟ್ ಹಾಗೂ ಸಾಗರ ಝೋನ್ ವತಿಯಿಂದ SYS ಇಸಾಬ ಸಾಂತ್ವನ ಟೀಮ್ ಅಂತೇಳಿ. ಇದರ ಮುಖ್ಯ ಕಾರ್ಯ ಈ ಥರ ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛಗೊಳಿಸುವುದು, ಯಾರಾದರೂ ತೊಂದರೆಗೊಳಗಾದಲ್ಲಿ ಅವರಿಗೆ ನೆರವಾಗುವುದು, ಹಾಗೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡುವುದು, ಅದು ಅನಾಥ ಶವಗಳು ಬಿದ್ದರೆ ಅದನ್ನು ನಾವು ರಿಕವರಿ ಮಾಡಿ ಅದನ್ನು ಸಂಬಂಧಪಟ್ಟವರಿಗೆ ಒಪ್ಪಿಸುವುದು, ಇದರ ಕಾರ್ಯ ಆಗಿದೆ ನಮ್ಮದು. ಇದು ನಮಗೆ ಇದು ಸಾಗರದಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ಮತ್ತು ಕೇರಳ ಹೀಗೆ ಭಾರತ ದೇಶದಂತೆ ಈ ಟೀಮ್ ಇದೆ. ಇದರ ನಾಯಕರು ನಮಗೆ ಎ ಪಿ ಉಸ್ತಾದ್ ಅವರಾಗಿರ್ತಾರೆ. ಅದೇ ರೀತಿ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಪ್ರತಿ ಯೂನಿಟ್ಗಳಲ್ಲೂ ಈ ಥರ ಸ್ವಚ್ಛ ಕಾರ್ಯಗಳನ್ನ ಮಾಡಬೇಕು ಅಂತ ನಮಗೆ ರಾಜ್ಯ ಸಮಿತಿಯಿಂದ ನಿರ್ದೇಶನ ಬಂದಿರ್ತದೆ. ಆ ನಿರ್ದೇಶನದ ಪ್ರಕಾರ ನಾವು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತೊಂದು 3ರಿಂದ 4 ಬಸ್ ಸ್ಟ್ಯಾಂಡ್ಗಳನ್ನು ಕ್ಲೀನ್ ಮಾಡೋದು, ಸೈನ್ ಬೋರ್ಡ್ಗಳನ್ನ ಕ್ಲೀನ್ ಮಾಡೋದು, ನಾಮಫಲಕಗಳು. ಈಗ ನಮ್ಮ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಜೋಗ ಜಲಪಾತ ಹಾಗೆ ಸಿಗಂದೂರು ಸೇತುವೆಗಳೆಲ್ಲ ಇರುವುದರಿಂದ ಅತ್ಯಂತ ಹೆಚ್ಚು ಪ್ರವಾಸಿಗರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ನಾಮಫಲಕಗಳು ಕಾಣುವುದಿಲ್ಲ. ಈಗ ಮಳೆ ಬಂದಿರುತ್ತೆ, ಗಿಡಗಂಟಿಗಳು ಬೆಳೆದಿರುತ್ತೆ, ಅದನ್ನ ಕ್ಲೀನ್ ಮಾಡುವುದು, ಸಾರ್ವಜನಿಕವಾಗಿ ಅನುಕೂಲವಾದ ಎಲ್ಲ ಕಾರ್ಯಗಳಿಗೆ ನಾವು 24x7 ನಾವೆಲ್ಲ ನಾಯಕರುಗಳು ರೆಡಿ ಇದ್ದೇವೆ. ಯಾರು ಬೇಕಾದ್ರೂ ನಮ್ಮನ್ನು ಸಂಪರ್ಕಿಸಬಹುದು. ಇದು ಮತ್ತೆ ಸ್ವತಂತ್ರ ದಿನದ ಇದರ ನಂತರ ನಮ್ಮ ಯೂನಿಟ್ ಇಂದ, ನಮ್ಮ ಈ ಸಾಂತ್ವನ ಇಸಾಬ ತಂಡದಿಂದ ನಮ್ಮ ನಾಡಿನ ಹಿರಿಯರು, ಸ್ವತಂತ್ರ ಹೋರಾಟಗಾರರು ಯಾರು ನಮ್ಮಲ್ಲಿ ಇದ್ರೆ ಅವ್ರನ್ನ ಕರೆದಿ ನಾವು ಒಂದು ಚಹಾ ಕೂಟ ಕೂಡ ಅವತ್ತಿನ ಆಗಸ್ಟ್ 15ರ ಸಂಜೆ ನಮ್ಮ ಮಸೀದಿ ಆವರಣದಲ್ಲಿ ನಾವು ಇಟ್ಟಿದ್ದೇವೆ. ಅದಕ್ಕೆಲ್ಲರಿಗೂ ನಾವು ಸ್ವಾಗತಿಸ್ತೇವೆ. ಯಾರು ಬೇಕಾದ್ರೂ ಬರ್ಬೋದು. ಇದಿಷ್ಟು ನಮ್ಮ ಧ್ಯೇಯ.
ಇವಾಗ ಇದನ್ನ ಆರಂಭಿಸಿದೆ, BS ರಸ್ತೆಯಲ್ಲಿರುವ ಈ ಬಸ್ ಸ್ಟ್ಯಾಂಡ್ ಅನ್ನು ಆರಂಭಿಸಿದೆ. ತುಂಬಾ ಅಂದ್ರೆ ತುಂಬಾ ಕೊಳಕಾದಂತ ಒಂದು ಬಸ್ ಸ್ಟ್ಯಾಂಡ್ ಆಗಿತ್ತು ಇದನ್ನ. ಇಲ್ಲಿ ಮನುಷ್ಯರಾದ್ರೂ ಯಾರು ಬರ್ತಿಲ್ಲ. ಅದನ್ನ ನಮ್ಮೆಲ್ಲ ಸಾಂತ್ವನ ನಾಯಕರುಗಳು ಆಗಮಿಸಿ ಅದನ್ನು ಗುರುತಿಸಿದ್ದೀವಿ. ಇವತ್ತು ಒಂದು, ಮತ್ತೆ ಆ ಕಡೆ ಕೆಳಗಡೆ ಎರಡು ಬಸ್ ಸ್ಟ್ಯಾಂಡ್ಗಳು, ಆಮೇಲೆ ಸೊರಬ ರೋಡಲ್ಲಿ ಇರುವಂತ ಒಂದು ಬಸ್ ಸ್ಟ್ಯಾಂಡ್ಗಳನ್ನು ಕೂಡ ನಾವು ಗುರುತಿಸಿದ್ದೇವೆ. ಅದೇ ರೀತಿ ನಮಗೆ ಕಾಲಾವಕಾಶ ಸಿಕ್ಕಲ್ಲಿ, ಮಳೆ ನಮ್ಗೆ ಹೊಳು ಕೊಟ್ಟಲ್ಲಿ ಸೈನ್ ಬೋರ್ಡ್ಗಳನ್ನು ಕ್ಲೀನ್ ಮಾಡುವಂತ ಒಂದು ಕಾರ್ಯಕ್ಕೂ ಕೂಡ ನಾವು ಕೈ ಹಾಕ್ತೇವೆ ಇವತ್ತು. ಇದು ಇವತ್ತೇ ಮಾತ್ರ ಅಲ್ಲ, ಈಗ 2 ದಿವಸ ಬಿಟ್ಟು ಮತ್ತೆ ಬೇರೆ ಒಂದು ಕಾರ್ಯಕ್ಕೂ ಹೋಗ್ತೇವೆ. ಅಥವಾ ಎಲ್ಲೋ ಸ್ಕೂಲ್ಗಳಲ್ಲಿ ನಾಮಫಲಕಗಳು, ಸ್ಕೂಲ್ ಬೋರ್ಡ್ ಕ್ಲೀನ್ ಮಾಡೋದು, ಈ ತರದ ಕಾರ್ಯಗಳು ನಾವು ಹೋಗ್ತಾ ಇದ್ದೇವೆ.
ಈ ಒಂದು ಸ್ವಚ್ಛತಾ ಕಾರ್ಯದಲ್ಲಿ ಇಸ್ಮಾಯಿಲ್ ಕೆಪಿ, ಬಶೀರ್, ಇಕ್ಬಾಲ್, ಕಬೀರ್, ತುಫೇಲ್, ಇಬ್ರಾಹಿಂ ಕುಟಿ, ರಫೀಕ್, ಫಾರೂಕ್, ಸೌದ್, ಖಲಂದರ್, ವಾಹಿದ್, ಇಮ್ತಿಯಾಜ್, ಇಲಿಯಾಸ್, ಹಸನ್, ಹುಸೇನ್, ತಬ್ರೆಸ್, ಸುಭಾನ್ ಸೇರಿದಂತೆ ಅನೇಕರು ಹಾಜರಿದ್ದರು.